ಒಂದು ಕಡೆ ರಾಜ್ಯ ಸರ್ಕಾರ ಸರ್ಕಾರಿ ಸ್ವಾಮ್ಯದ ಕೆರೆಕುಂಟೆ, ಗೊಂಡು ತೋಪು, ರಾಜಕಾಲುವೆ, ಬಫರ್ ಝೋನ್ ಜಾಗಗಳನ್ನು ಉಳಿಸುವಂತೆ ಇನ್ನಿಲ್ಲದ ಕಸರತ್ತು ಮಾಡ್ತಾ ಇದ್ರೆ, ಭ್ರಷ್ಟ ಅಧಿಕಾರಿಗಳು ಹಿಂಬಾಗಿಲಿನಲ್ಲಿ ಭೂಗಳ್ಳರ ಜೊತೆ ಮತ್ತು ಬಲಾಢ್ಯರ ಜೊತೆ ಕೈಜೋಡಿಸಿ ಸರ್ಕಾರಿ ಜಾಗಗಳಿಗೆ ಕನ್ನ ಹಾಕ್ತಾ ಇದ್ದಾರೆ. ಇಂಥದ್ದೊಂದು ಘಟನೆಗೆ ಸಾಕ್ಷಿಯಾಗಿದ್ದು ಕರ್ಪೂರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಾಲ್ದೇನಹಳ್ಳಿ. ಹೌದು, ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಕರ್ಪೂರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಾಲ್ದೇನಹಳ್ಳಿ ಸರ್ವೆ ನಂಬರ್ 82/1ರಲ್ಲಿ 1 ಎಕರೆ 23 ಗುಂಟೆ ಜಾಗವಿದ್ದು, ಈ ಜಾಗದಲ್ಲಿ ಬಡಾವಣೆ ಮಾಡಲು ಚಿಕ್ಕ ಹಾಗಡೆ ಮೂಲಕ ತಿಲಕ್ ಮತ್ತು ವೆಂಕಟಸ್ವಾಮಿ ಮುಂದಾಗಿದ್ರು. ಈ ಬಡಾವಣೆಯಲ್ಲಿ ರಾಜಕಾಲುವೆಯ ಸಮೀಪವೇ ಬಫರ್ ಝೋನ್ನಲ್ಲೇ ಉದ್ಯಾನವನ ಜಾಗ, ಟ್ರಾನ್ಸ್ಫಾರ್ಮರ್ ಹಾಗೂ ರಸ್ತೆ ಕಂಟಿನ್ಯೂಟಿ ಇಲ್ಲದೆ ಹಲವಾರು ನ್ಯೂನತೆಗಳಿಂದ ಕೂಡಿದ್ದು, ಯಾವುದೇ ಕಾರಣಕ್ಕೂ ಈ ಬಗ್ಗೆ ಖಾತೆ ನೀಡದಂತೆ ಕಾರ್ಯನಿರ್ವಹಣಾಧಿಕಾರಿ ಮಂಜುನಾಥ್ ರವರಿಗೆ ದೂರು ನೀಡಲಾಗಿತ್ತು. ಆದರೆ ಎದುರು ಮಾಲೀಕರ ಬಳಿ ಕಿಕ್ ಬ್ಯಾಕ್ ಪಡೆದು ಖಾತೆ ನೀಡಿ ಅನುಮೋದನೆ ನೀಡಿದ್ದಾರೆ. ಇನ್ನು EO ಮಂಜುನಾಥ್ ರೆಡ್ಡಿ ದೂರು ಪಡೆದಿದ್ದೇಕೆ, ರಕ್ಷಣೆ ಮಾಡುವುದಾಗಿ ನಾಟಕ ಆಡಿದ್ದೇಕೆ? ಈಗ ಅದೇ ದೂರನ್ನ ಬಂಡವಾಳ ಮಾಡಿಕೊಂಡು ದೂರು ಅರ್ಜಿ ಕೊಟ್ಟರು ಸೇರುವುದು ಸೇರದ ಮೇಲೆ ದೂರು ಇಲ್ಲ, ಅರ್ಜಿನೂ ಇಲ್ಲ ಎಂಬಂತಾಗಿದೆ. ಖಾತೆ ಮಾಡಿಕೊಟ್ಟಿರೋದಾದ್ರೂ ಯಾಕೆ ಎನ್ನುವ ಸಾಕಷ್ಟು ಅನುಮಾನ ಕಾಡ್ತಾ ಇದೆ. ಒಂದು ಕಡೆ ಕಾರ್ಯನಿರ್ವಹಣಾಧಿಕಾರಿ ಮಂಜುನಾಥ್ ಸರ್ಕಾರಿ ಸ್ವಾಮ್ಯದ ಜಾಗಗಳನ್ನ ಉಳಿಕೆ ಮಾಡುವುದಾಗಿ ಹೇಳಿಕೆ ನೀಡಿದ್ದಾರೆ. ಇನ್ನೊಂದು ಕಡೆ ರಾತ್ರೋರಾತ್ರಿ ಅನುಮತಿ ನೀಡಿ ಸರ್ಕಾರಕ್ಕೆ ಮಣ್ಣೆರಚುವ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು EO ಮಂಜುನಾಥ್ ಹಿನ್ನೆಲೆಯನ್ನ ನೋಡುವುದಾದ್ರೆ, ಕೆಆರ್ಪುರಂ ಪೂರ್ವ ತಾಲೂಕಿನಲ್ಲಿ ಕೆಲಸ ಮಾಡುವಾಗ ಕೊಡತಿ ಗ್ರಾಮ ಪಂಚಾಯಿತಿ ಆಶ್ರಯ ಬಡಾವಣೆಯಲ್ಲಿ ಆಯ್ಕೆ ಫಲಾನುಭವಿಯಲ್ಲಿ ಗೋಲ್ಮಾಲ್, ಇದರಲ್ಲಿ ಕೋಟಿ ಕೋಟಿ ಡೀಲ್, ಮಂಡೂರು ಕಸ ಸಂಸ್ಕರಣದಲ್ಲಿ ಕೋಟಿ ಡೀಲ್, ದೊಡ್ಡಗುಬ್ಬಿ ಹಗರಣ ಟೆಂಡರ್ ಕಾಮಗಾರಿಯಲ್ಲಿ ಡೀಲ್, ಇನ್ನು ತಾಲೂಕು ಪಂಚಾಯಿತಿ ಕಟ್ಟಡ ನಿರ್ಮಾಣ ಕಾರ್ಯದಲ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಬಳಿ ಲಕ್ಷಾಂತರ ರೂಪಾಯಿಗಳ ಡಿಮ್ಯಾಂಡ್ ಬಗ್ಗೆ ತನಿಖೆ ಹಂತದಲ್ಲಿ ಮಾಹಿತಿ ಇದ್ದು, ಇಂತಹ ಭ್ರಷ್ಟಾಧಿಕಾರಿ ಮಂಜುನಾಥ್ ರೆಡ್ಡಿ ಮೇಲೆ ತನಿಖೆ ನಡೀತಾ ಇದ್ದ ಸಂದರ್ಭದಲ್ಲೇ ಇಂತಹ ಅಧಿಕಾರಿಯನ್ನ ಆನೇಕಲ್ ಕಾರ್ಯನಿರ್ವಹಣಾಧಿಕಾರಿಯಾಗಿ ನೇಮಕ ಮಾಡಿದ್ದಾರೆ. ಇನ್ನು ಈ ಬಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ಈತನ ಕರ್ತವ್ಯಕ್ಕೆ ಹಾಜರಾದ ದಿನದಿಂದ ನಡೆದ ಅಕ್ರಮದ ಬಗ್ಗೆ ತನಿಖೆ ನಡೆಸಿದ್ರೆ ಸಾಕಷ್ಟು ಪ್ರಕರಣಗಳು ಬಯಲಿಗೆ ಬರಲಿದೆ. ಭ್ರಷ್ಟಾಚಾರದಲ್ಲಿ ಸಚಿವರಿಗೆ ಪಾಲು ಎಷ್ಟು, ಶಾಸಕರಿಗೆ ಎಷ್ಟು ಅನ್ನುವ ಯಕ್ಷ ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಾ ಇದೆ. ಈ ಬಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿ ಸೂಕ್ತ ತನಿಖೆ ನಡೆಸುವಂತೆ ಸಾರ್ವಜನಿಕರು ಒತ್ತಾಯ ಮಾಡ್ತಾ ಇದ್ದಾರೆ.
2/1ರಲ್ಲಿ.
ಹಾಂ, ಅದಕ್ಕೆ ಸಂಬಂಧಪಟ್ಟಂತೆ ಇವಾಗ ತಾವು ತಿಳಿಸಿದ್ದೀರ. ಸೇಮ್ ಅದೇ ಹಾಲ್ದೇನಹಳ್ಳಿ ಕರ್ಪೂರ ಗ್ರಾಮ ಪಂಚಾಯತ್ ಹಾಲ್ದೇನಹಳ್ಳಿ ಗ್ರಾಮದ 82/1ರಲ್ಲಿ 1 ಎಕರೆ 23 ಗುಂಟೆ ಜಾಗ ಇದೆ. ಆ 1 ಎಕರೆ 23 ಗುಂಟೆ ಜಾಗದಲ್ಲಿ ಏನು ರಾಜಕಾಲುವೆ ಪ್ಲಸ್ ಆಮೇಲೆ ಒಂದು ರಸ್ತೆಗಳು ಕೂಡ ಮುಂದೆ ಹೋಗೋದಕ್ಕೆ ಕೂಡ ತೆರವು ಮಾಡೋಕ್ಕೆ ಬಿಟ್ಟಿಲ್ಲ ಅಂತ ಹೇಳಿದ್ದಾರೆ.
STP plants ಸರಿಯಾಗಿ ನಿರ್ವಹಣೆ ಇಲ್ಲ ಸರ್.
STP plant ಕೂಡ ಸರಿಯಾಗಿ ಮಾಡಿಲ್ಲ ಅಂತ ಹೇಳಿದ್ದಾರೆ. ನಾನು ಯೋಜನಾ ಪ್ರಾಧಿಕಾರದ ಜೊತೆ ಚರ್ಚೆ ಮಾಡ್ತೀನಿ ಮತ್ತು ಯಾವುದೇ ರೀತಿಯ ಒಂದು ಖಾತೆ ಮತ್ತೊಂದನ್ನು ಮಾಡ್ದಂಗೆ ನಾನು ಆ ಕಾನೂನು ಬಾಹಿರವಾಗಿದ್ದರೆ ಅದನ್ನು ಖಾತೆ ಕೂಡ ಮಾಡ್ದಂಗೆ ತಡೆ ಹಿಡಿಯೋಕ್ಕೆ ನಾನು ಇದು ಮಾಡ್ತೀನಿ.
ಸರ್, ಈಗ ಅದ್ರದ್ದು ವರದಿ ತಗೊಂಡು ಖಾತೆ ಮಾಡ್ತೀರಾ?
ಅದನ್ನು ಇವಾಗ ಫಸ್ಟು ಆಲ್ರೆಡಿ ತಾವು ಹೇಳಿದ್ರಿ BMRDAದವರು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅಂತ ಹೇಳಿದರೆ BMRDA ಅವರು ಕೂಡ ಏನು ರಿಪೋರ್ಟ್ ಕೊಡ್ತಾರೋ ನೋಡಿಕೊಂಡು ಅದ್ರ ಮೇಲೆ ನಂತರ ಕ್ರಮ ವಹಿಸ್ತೀನಿ.
ಮುಂದಿನ ಸಂಚಿಕೆಯಲ್ಲಿ ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಮಂಜುನಾಥ್ ರೆಡ್ಡಿ ಸುರಜಕ್ಕನಹಳ್ಳಿ ತನಿಖೆ ಸಮಯದಲ್ಲಿ ಖಾತೆ ಮತ್ತು ಡೀಸೆಲ್ ಬಗ್ಗೆ ನೆರಳೂರು ಶಾಂತಿಪುರ ಮಂಟಪ ಗ್ರಾಮ ಪಂಚಾಯಿತಿಯಲ್ಲಿ ಮಾಡಿದ ಅಕ್ರಮಗಳ ಬಗ್ಗೆ ಇಂಚಿಂಚು ಮಾಹಿತಿ. ಪ್ರತಿ ಪಂಚಾಯಿತಿಯಿಂದ ಖಾತೆಗೆ ಯೋಗೆ ಎಷ್ಟು? ಇನ್ನು ತಹಶೀಲ್ದಾರ್ಗೂ ಇಲ್ಲ, ಇಬ್ಬರು ಕಾರ್ ಡ್ರೈವರ್, ಇಒಗೆ ಇಬ್ಬರು ಡ್ರೈವರ್. ಇದು ಸರ್ಕಾರದಲ್ಲಿ ಅವಕಾಶ ಇದೆಯಾ? ಈತನಿಂದ ಅಧಿಕಾರಿಗಳು ವಿಳವಿಲ್ಲ. ಇವರ ಮಾತು ಕೇಳುವ ಪಿಡಿಒಗಳಿಗೆ ಎರಡೆರಡು ಪಂಚಾಯಿತಿಗಳ ಇನ್ಚಾರ್ಜ್. ಇವರ ಮಾತು ಕೇಳದವರಿಗೆ ಚಾರ್ಜ್ ಇಲ್ಲ. ತಾಲೂಕು ಪಂಚಾಯಿತಿ ಸಿಬ್ಬಂದಿಗೆ 6 ತಿಂಗಳಾದರೂ ಚಾರ್ಜ್ ಇಲ್ಲ ಯಾಕೆ? ಏನ್ ಮಾಡ್ತಾ ಇದ್ದಾರೆ ಇಒ ಮಂಜುನಾಥ್? ಮಾತೆತ್ತಿದ್ರೆ MLA ಅಂತಾರೆ. ಅಧಿಕಾರಿಗಳಿಗೆ ಪೋಸ್ಟ್ ಕೊಡಲು ಹಾಗೂ ಚಾರ್ಜ್ ಕೊಡಲು MLAನೇ ಬೇಕಾದ್ರೆ EO ಯಾತಕ್ಕೆ ಬೇಕು? ಬಡವರ ರಕ್ತ ಹೀರ್ತಾ ಇರುವ ಸಂಕ್ಷಿಪ್ತ ವರದಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಇಂತಹ EO Manjunath ಆನೇಕಲ್ಗೆ ಬೇಕಾ? ವರದಿ Anand Kumar, K99 Kannada news channel, Anekal.